ಹಲೋ, ಹಾಯ್, ನಮಸ್ಕಾರಮ್ಮ.
ನಮಸ್ಕಾರ.
ನೋಡಿ ಸ್ನೇಹಿತರೆ, ಇವತ್ತು ನಾನು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕಾಲ್ವೇನಿ ಹತ್ರ ಇದ್ದೀನಿ. ಒಬ್ಬರು ರೈತರು, 12 ಎಕರೆ ಜಮೀನು ಹೊಂದಿರುವಂಥ ರೈತರು ಮನೆ ಹತ್ರ ಬಂದಿದ್ದೆ. ಇವತ್ತು ರೈತರ ಮಕ್ಕಳು ನಿಂತ್ಕೊಂಡಿದ್ದಾರೆ. ಆ ರೈತರ ಮಕ್ಕಳನ್ನ ಏನು ವಿಶೇಷತೆ ಕೇಳೋಣ ಬನ್ನಿ. ನೀವು ಯಾರ ಮಕ್ಕಳಮ್ಮ?
ನಾವು ರೈತರ ಮಕ್ಕಳು.
ರೈತರ ಮಕ್ಕಳ? ಹಾಂ ಹಾಂ. ಇದೆಲ್ಲ ಹೊಲ ಹೂ ಟ್ಯಾಕ್ಟ್ರಲ್ಲಿ ಗೇಯ್ದಿರೋದ, ದನಿನಲ್ಲಿ ಗೇಯ್ದಿರೋದ?
ಟ್ಯಾಕ್ಟ್ರಿ.
ಟ್ಯಾಕ್ಟ್ರಿ ಅಲ್ಲ? ಹ್ಞೂ ಹ್ಞೂ. ಅಲ್ಲಿ ಟ್ಯಾಕ್ಟ್ರಿಯಲ್ಲಿ ಗೇಯ್ದಿದ್ದೀರಾ? ಇದು ಚೆಂಡು ಹೂವು ಎಷ್ಟು ದಿನ ಆಯ್ತು ಹಾಕಿ?
ಒಂದು ತಿಂಗಳಾಯ್ತು.
ಹಾಂ ಹಾಂ. ಹೆಂಗಿದೆ ರೇಟು ಕೆಜಿ?
40.
40 ರೂಪಾಯಿ, 50 ರೂಪಾಯಿ ಐತೆ. ಹ್ಞೂ ಹ್ಞೂ. ನಿಮ್ಮಪ್ಪ ಅವ್ರ ಹೆಸರೇನು?
ಮಾಲಿಂಗಯ್ಯ. ಮಾಲಿಂಗಯ್ಯ.
ಹ್ಞೂ, ಅಲ್ಲೇ ಕೇಳಿಸುತ್ತೆ. ನೀವು ಜೋರಾಗಿ ಮಾತಾಡ್ರಿ. ಹಾಂ, ನಿಮ್ಮ ಅಪ್ಪನ ಹೆಸರು ಏನು?
ಮಾಲಿಂಗಯ್ಯ.
ನಿಮ್ಮ ಅಮ್ಮನ ಹೆಸರೇನು?
ವಿನುತಾ.
ಹಾಂ ಹಾಂ. ನಿಮ್ಮ ಚಿಕ್ಕಪ್ಪನ ಹೆಸರೇನು?
ಅಯ್ಯ.
ಅಯ್ಯ. ಹಾಂ ಹಾಂ, ಶಶಿಧರ್. ಶಶಿಧರ್. ನಿಮ್ಮ ಚಿಕ್ಕಮ್ಮನ ಹೆಸರು?
ಅನಿತಾ ಲಕ್ಷ್ಮಿ.
ಅನಿತಾ. ಹ್ಞೂ ಹ್ಞೂ. ನಿಮ್ಮ ತಾತನ ಹೆಸರೇನು?
ವೀರಣ್ಣ.
ನಿಮ್ಮ ಅಜ್ಜಿ ಹೆಸರು?
ತಿಮ್ಮಕ್ಕ.
ಹಾಂ ಹಾಂ. ತಿಮ್ಮಕ್ಕ ಈರಣ್ಣವ್ರು ಸಂಪಾದನೆ ಮಾಡಿರೋ ಜಮೀನ ಇದು?
ಹ್ಮ್.
ಹಾಂ ಹಾಂ ಹಾಂ. ತಿಮ್ಮಣ್ಣ, ಹಾಂ ಹಾಂ, ಈರಪ್ಪ.
ವೀರಣ್ಣ ತಿಮ್ಮಕ್ಕ.
ಹಾಂ, ಈರಣ್ಣ ತಿಮ್ಮಕ್ಕ ಸಂಪಾದನೆ ಮಾಡಿ ಮಕ್ಳು ಕೊಟ್ಟಿರುವ ಜಮೀನು ಅಲ್ವಾ ಇದು? ಹ್ಞೂ ಹ್ಞೂ ಹ್ಞೂ. ನಿಮ್ಮ ಅಪ್ಪ ಅಮ್ಮಗೆ ಏನು ಹೇಳ್ತೀರಾ? ಈ ಥರ ಎಲ್ಲ ಬೆಳೆ ಬೆಳಿತೀರಲ್ಲ, ಅವ್ರಿಗೆ ಏನು ಹೇಳಬೇಕು ಅಂತ ಇದ್ದೀರಾ? ಹಾಂ ಹ್ಞೂ. ಸ್ನೇಹಿತರೆ ನೋಡಿ, ಈ ಮಕ್ಕಳು ರೈತರ ಮಕ್ಕಳು ವಿಶೇಷತೆ ಇದನ್ನ ಕೇಳಕ್ ಬಂದಿದ್ದೀನಿ. ಅವ್ರ ತಂದೆಯವರು ಏನೆಲ್ಲ ಮಾಡಿದ್ರು ಅಂತ ಮಕ್ಕಳು ಹೇಳ್ತಾರೆ, ಕೇಳೋಣ ಬನ್ನಿ. ಹಾಂ, ಹೇಳ್ರಮ್ಮ ಮಕ್ಕಳೇ, ಇದು ಯಾವ ಥರ ನಿಮ್ಮಪ್ಪ?
ನಮ್ಮಪ್ಪ ಬೆವರು ಸುರಿಸಿ, ಗೇವುಮೆ ಮಾಡಿ, ಹದ ಮಾಡಿ, ಸಸಿ ಏಳ್ಸಿ, ಗಿಡ ಬೆಳೆಸಿ, ಹೂವ ಬರಂಗ್ ಮಾಡಿ ತುಮಕೂರು ಬೆಂಗಳೂರಿಗೆ ಕಳಿಸ್ತಾ ಇದೀವಿ.
ಹ್ಞೂ.
ಆದ್ರೆ ನೀವು ಇಲ್ಲಿ 40 ರೂಪಾಯಿ ತಗೊಂತೀರಾ, ಅಲ್ಲಿ ಹೋಗಿ 100 300ಕ್ಕೆ ಮಾರ್ತಿದ್ದೀರಾ. ನಮ್ಗೆ ಹೊಟ್ಟೆ ತುಂಬಲ್ಲ.
ರೈತರ ಮಕ್ಕಳು
ರೈತರು ಮಕ್ಕಳು
ನಮಗೆ ಬೆಂಬಲ ಬೆಲೆ ಕೊಡಿ,
ನಮ್ಗೆ ಬೆಂಬಲ ಬೆಲೆ ಕೊಡಿ.
ತಗೊಂಡೋಗಿ ಸಾವಿರಾರು ರೂಪಾಯಿ ಲಾಭ ಮಾಡ್ತೀರಾ, ನಾವು ರೈತರು ಹಿಂಗೆ ಇದ್ದೀವಿ.
ತಗೊಂಡೋಗಿ ಸಾವಿರಾರು ರೂಪಾಯಿ ಬೆಲೆ ಮಾಡ್ತೀರಾ, ನಾವ್ ರೈತರು ಹಿಂಗೆ ಇದೀವಿ.
ಕಷ್ಟಪಟ್ಟು ಬೆವರು ಸುರ್ಸೋರ್ಗೆ ಬೆಲೆ ಕೊಡ್ತಾ ಇಲ್ಲ,
ಕಷ್ಟಪಟ್ಟು ಬೆವರು ಸುರ್ಸೋರ್ಗೆ ಬೆಲೆ ಕೊಡ್ತಿಲ್ಲ.
ನಮ್ಮಂಥವ್ರಿಗೆ ಒಂದಿಷ್ಟು ಬೆಲೆ ಕೊಟ್ಟರೆ ನಾವು ಮುಂದೆ ಬರ್ತೀವಿ ನಿಮ್ಮಂಗೆ.
ನಮ್ಗೊಂದ್ ಸ್ವಲ್ಪ ಬೆಲೆ ಕೊಟ್ರೆ ನಾವು ಮುಂದ್ ಬರ್ತೀವಿ ನಿಮ್ಮಂಗೆ.
ನಾವು ಎಷ್ಟೋ ಕಷ್ಟಪಟ್ಟು ಇಡೀ ಬೆಂಗಳೂರು ಕರ್ನಾಟಕಕ್ಕೆ ಹೂವು ಬೆಳೆದು ಟೊಮೊಟೊ ಬೆಳೆದು ನಾವು ಕೊಡ್ತಾ ಇದ್ದೀವಿ. ನಮಗೆ ಬೆಂಬಲ ಕೊಡಬೇಕು ಸಿದ್ದರಾಮಯ್ಯನವರೇ ಅನ್ನು.
ನಮ್ಗೆ ನಾವು ಗಿಡ ಬೆಳೆಸಿ ಟೊಮೆಟೊ ಹೂವು ಎಲ್ಲ ಬೆಂಗಳೂರಿಗೆ ಕಳಿಸ್ತಾ ಇದೀವಿ. ನಮಗ್ ಬೆಂಬಲ ಕೊಡಿ ಸಿದ್ದರಾಮಯ್ಯ ಅವರೇ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ,
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ,
ನಾವು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ. ನೋಡಿ, ಹಿಂಗೆ ಬೆಳೆದಿದ್ದೀವಿ, ನಮಗೆ ನಷ್ಟ ಪರಿಹಾರ ಇಲ್ಲ, ಬೆಂಬಲ ಬೆಲೆ ಕೊಡಿ.
ನಾವು ಹಿಂಗೆ ಬೆಳೆದಿದೀವಿ, ನಮಗೆ ಬೆಲೆ ಇಲ್ಲ. ಕಷ್ಟ.
ನಾವು ರೈತರ ಮಕ್ಕಳು.
ನಾವ್ ರೈತರು ಮಕ್ಕಳು, ಬೆಲೆ ಕೊಡಿ.
ನೋಡಿ, ನಾವು ತುಮಕೂರು ಜಿಲ್ಲೆ
ನಾವು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕಾಲ್ವಾನಿಯಲ್ಲಿದ್ದೀವಿ.
ಹತ್ರ ಊರು ಹೆಸರು ಹೇಳಿ ನಿಮ್ಮದು.
ಯರಪ್ಪನಹಳ್ಳಿ.
ಅದಕ್ಕೋಸ್ಕರ ನಮ್ಗೆ ಒಳ್ಳೆ ಬೆಂಬಲ ಕೊಡಿಸ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ.
ಅದಕ್ಕೋಸ್ಕರ ನಮ್ಗೆ ಒಳ್ಳೆ ಬೆಲೆ ಕೊಡ್ಸಿ ಸಿದ್ದರಾಮಯ್ಯ ಅವರೇ.
ಎಲ್ಲ ಬೆಳೆದಿದ್ದೀವಿ, ಟೊಮೊಟೊ ಬೆಳೆದಿದ್ದೀವಿ, ಒಳ್ಳೆ ಬೆಲೆ ಕೊಡಿಸ್ಬೇಕು.
ನಾವೆಲ್ಲ ಬೆಳೆದಿದೀವಿ, ಟೊಮೊಟೊ ಬೆಳೆದಿದೀವಿ, ಇವಕ್ಕೆಲ್ಲ ಬೆಂಬಲ ಕೊಡ್ಸಿ.
ಬರ್ರಿ. ತಮ್ಮ ಇದು ಏನಿದು ಹೂವು ಹೆಸರೇನು?
ಚೆಂಡು ಹೂವ.
ಚೆಂಡು ಹೂವು ಬೆಳೆದಿದ್ದೀರಲ್ವಾ ಒಂದು ಎಕರೆಯಲ್ಲಿ?
ಹೌದು.
ಇವಾಗ ಟೊಮೊಟೊ ಹತ್ರ ಹೋಗೋಣ ಬರ್ರಿ. ನೋಡಿ ಸ್ನೇಹಿತರೆ, ರೈತರು ಜಮೀನಿಗೆ ಬಂದಿದ್ದೆ ನಾನು ಇವತ್ತು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕಾಲುವೇನಿ ಹತ್ರ ಬಂದಿದ್ದೆ. ರೈತರ ಮಕ್ಕಳು ಇದ್ದರು, ಅದಕ್ಕೆ ವಿಚಾರಣೆ ಮಾಡೋಣ ಅಂತ ಬಂದಿದ್ದೆ. ಚೆಂಡು ಹೂವು ಬೆಳೆದಿದ್ದಾರೆ, ಈ ಕಡೆ ಟೊಮೊಟೊ ಬೆಳೆದಿದ್ದಾರೆ, ಒಳ್ಳೆ ಬೆಲೆ ಸಿಗ್ತಾ ಇದೆ. ನೋಡಿ, ಒಂದೊಂದು ಟೊಮೊಟೊ ಎಷ್ಟು ದಪ್ಪ ಇದೆ ನೋಡಿ. ಟೊಮೊಟೊ ಒಂದೊಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಬರ್ತಾ ಇದೆ, ಅಂಥದ್ದು ಬೆಳೆದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಟೊಮೊಟೊ. ರೈತರು ಮಕ್ಕಳಿದ್ದಾರೆ, ಕೇಳೋಣ. ಇದು ಯಾರಮ್ಮ ಇದು? ನಿಮ್ಮ ತಂದೆಯವ್ರು ಬೆಳೆದಿರೋದಾ? ಎಷ್ಟು ಒಂದು ಎಕರೆಗೆ ಹಾಕಿದಾರ? ನಿಮ್ಮ ತಂದೆಯವ್ರು ಎಲ್ಲೋಗಿದ್ದಾರೆ? ಹೌದಾ? ಎಲ್ಲಿ ಹೊಲದ ಹತ್ರ ಎಲ್ಲಿದ್ದಾರೆ ಈಗ? ಓ, ಆ ಕಡೆ ಎಲ್ಲ ಕೆಳಗಡೆ ಇದ್ದಾರಾ? ಇವಾಗ ಟೊಮೊಟೊ ಬೆಲೆ ಚೆನ್ನಾಗಿ ಸಿಕ್ಕಿದೆಯಾ ನಿಮಗೆ ರೇಟು? ಇವಾಗ ಚೆನ್ನಾಗಿ ರೇಟ್ ಇದೆ ಅಲ್ವಾ ನಿಮಗೆ? ನೋಡಿ ಸ್ನೇಹಿತರೆ, ರೈತರ ಮಕ್ಕಳು ಇವತ್ತು ಹೊಲ ಉಳುಮೆ ಮಾಡಿ ನೋಡಿ ಹಂಗೆ ಹಿಂದಕ್ಕೆ ಹೋಗ್ತಾ ಇದೆ ಸ್ವಲ್ಪ. ನೋಡಿ, ಈ ಥರ ಟೊಮೊಟೊ ಬೆಳೆದಿದ್ದಾರೆ ಒಂದು ಎಕರೆಯಲ್ಲಿ, ಒಳ್ಳೆ ರೇಟ್ ಇದೆ. ನೋಡಿ, ತುಂಬ ಅವ್ರದ್ದು ಮನೆ ನೋಡಿ, ಅದೆಲ್ಲ ಮನೆ ಅವ್ರದ್ದೇ. ರೈತರ ಮಕ್ಕಳನ್ನ ವಿಚಾರಣೆ ಮಾಡೋಣ ಅಂತ ಬಂದೆ, ಅವ್ರ ತಂದೆಯವರೆಲ್ಲ ಹೋಗ್ಯವ್ರಂತೆ. ನೋಡಿ, ಟೊಮೊಟೊ ಬೆಳೆದಿದ್ದಾರೆ, ಒಳ್ಳೆ ಬೆಳೆ ಐತೆ. ಈಗ ರೈತರ ಮಕ್ಕಳನ್ನ ಕೇಳೋಣ ಬನ್ನಿ. ಎಷ್ಟು ತಿಂಗಳಾಯ್ತಪ್ಪ ಇದು ಗಿಡ ಹಾಕಿ? 3.5 ತಿಂಗಳಿಗೆ ಕಟಾವಣಿಗೆ ಬರುತ್ತಾ? 3 ತಿಂಗಳಿಗೆ ಬಂದೈತಲ್ವ ಕಾಯಿ? 3 ತಿಂಗಳಿಂದ ಒಂದು 4 ತಿಂಗಳಿಗೆ ಕಟಾವು ಆಗುತ್ತಲ್ವ ಎಲ್ಲ ಫುಲ್ಲು? ಒಳ್ಳೆ ರೇಟ್ ಸಿಕ್ಕೈತಲ್ವ ನಿಮಗೆ? ಜೋರಾಗಿ ಮಾತಾಡ್ರಿ. ಒಳ್ಳೆ ಬೆಂಬಲ ಬೆಳೆ ಐತಲ್ವ ಈಗ ಟಮಾಟೆಗೆ?
ಹೌದು.
ಹೂವಿನ ಗಿಡಕ್ಕೆ ಸಿಕ್ಕಿಲ್ಲ ರೇಟ್ ಅಲ್ವಾ? ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಟೊಮೊಟೊ ಗಿಡಕ್ಕೇನೋ ರೇಟ್ ಇದೆ ಅಂತೆ, ಹೂವಿನ ಗಿಡಕ್ಕೆ ಬೆಲೆ ಇಲ್ವಂತೆ, ಅದಕ್ಕೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳ್ತಾವ್ರೆ ಮಕ್ಕಳು. ಇವತ್ತು ಒಳ್ಳೆ ಟೊಮೊಟೊ ಬೆಳೆದವ್ರು ನೋಡಿ, 1 ಎಕರೆಯಲ್ಲಿ ಒಳ್ಳೆ ಟೊಮೊಟೊ ಇದೆ. ರೈತರ ಮಕ್ಕಳು ನೋಡಿ ಹೆಂಗಿದ್ದಾರೆ ಅವರು, ಕಷ್ಟಪಟ್ಟು ಬೆವರು ಸುರಿಸಿ ಬೆಳೆದು ನಮಗೆ ಬೆಂಗಳೂರು, ತುಮಕೂರು, ಮೈಸೂರು ಎಲ್ಲ ಕಳಿಸ್ತಾವ್ರೆ. ಇಂಥವ್ರಿಗೆ ಧನ್ಯವಾದ ಹೇಳಬೇಕು. ಸಿದ್ದರಾಮಯ್ಯನವರು ಒಂದ್ಸರಿ ಬಂದು ಹಳ್ಳಿ ಕಡೆ ವಿಚಾರಣೆ ಮಾಡಬೇಕು. ಮುಖ್ಯಮಂತ್ರಿಗಳು ಯಾವ ರೀತಿ ಬೆಳಿತೀರಾ, ನಿಮ್ಮ ಕಷ್ಟ ಸುಖ ಏನು ಅಂತ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀವಿ ಸಿದ್ದರಾಮಯ್ಯ. ಹಾಂ, ಹೇಳ್ರಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ನೋಡೋಣ, ಇನ್ನೊಂದು ವಿಡಿಯೋ ಮಾಡ್ತೀನಿ ಆಮೇಲೆ. ಇದು ಫಸ್ಟ್ನೇ ವಿಡಿಯೋ ಸ್ನೇಹಿತರೆ, ಎರಡನೇ ವಿಡಿಯೋ ಮುಂದೆ ಊಟ ಮಾಡ್ಕೊಬಂದು ಮಾಡ್ತೀನಿ, ನೋಡೋಣ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.